ಮಾತು ಶುರು ಮಾಡ್ತಾನೆ ವಿರಾಜ್. ಬಾಸ್ ಎಂದು ದಿಗಂತ್ ರಾಗ ತೆರೆದಾಗ, ಓ I'm wrong ಎಂದು ಕೆಲಸಕ್ಕೆ ಬಾರದ ಡ್ರೈವರ್ ಎಂದು ಮಾತು ಮುಂದುವರಿಸಿದಾಗ ದಿಗಂತ್ ಮುಖ ಪೆಚ್ಚಾದರೆ ಪುಟಾಣಿ ಕಿಲ ಕಿಲ ನಗುತ್ತಿತ್ತು. ಹೋಗಿ ಐಸ್ ಕ್ರೀಮ್ ತಗೊಂಡು ಬಾ ಎಂದ. ಓಕೆ ಬಾಸ್ ಎನ್ನುವ ದಿಗಂತ್, ಕೆಲ್ಸಕ್ಕೆ ಬಾರದ ಡ್ರೈವರ್ ಬಿಟ್ಟು ಬೇರೆ ಏನಾದರೂ ಹೇಳಿ ಮಿನಿ ಮಾನ್ಸ್ಟರ್ ಎಂದಾಗ, ಥಿಂಕ್ ಮಾಡ್ತೀನಿ ಕೆಲಸಕ್ಕೆ ಬಾರದ ಡ್ರೈವರ್ ಅಂಕಲ್ ಎಂದನು ಚೋಟು. ಈಗಂತೂ ದಿಗಂತ್ ಮುಖ ಮತ್ತಷ್ಟು ಸಣ್ಣದಾಗಿ, ಅಂಕಲ್ಗಿಂತ ಕೆಲ್ಸಕ್ಕೆ ಬಾರದ ಡ್ರೈವರೇ ಚೆನ್ನಾಗಿದೆ ಎಂದ್ಕೊಂಡು ಹೋದನು ದಿಗಂತ್. ಅವನು ಹೋಗೋದೇ ನೋಡ್ತಾ ನಗುತ್ತಾ ನಿಂತ ವಿರಾಜ್. ಐಸ್ ಕ್ರೀಮ್ ತಗೊಳ್ತಿದ್ದ ರಮ್ಯಾ ಬಳಿ ಓಡೋಡಿ ಬಂದಿದ್ಲು ಸಿರಿ. ಐಸು, ಏನೇ ಮಾಡ್ತಿದ್ಯಾ? ಚೋಟು ಅಲ್ಲಿಲ್ವಾ ಎಂದು ರಮ್ಯಾ ಕೇಳಿದರೆ ಸಿರಿ ಮುಖದಲ್ಲಿ ಆತಂಕವೋ ಆತಂಕ. ಏನೇ ಆಯಿತು ಐಸು ಎಂದು ರಮ್ಯಾ ಆತಂಕದಲ್ಲೇ ಕೇಳಲು, ಏನಾಗಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ನು, ಅದೇ ಆಯಿತು ಎಂದಳು ಸಿರಿ ಗಾಬರಿಯಲ್ಲಿ. ಅಂದರೆ?